Yo, how is it?
ಯಾಕೋ?
ಮದ್ವೆಗೆ ಹೋಗ್ತಿದ್ದೀವಿ.
ಯಾರ್ ಮದ್ವೆ?
ನಮ್ಮ ಫ್ರೆಂಡ್ ಮದುವೆ.
ಹೆಣ್ಣಿನ ಕಡೆನಾ ಗಂಡಿನ ಕಡೆನಾ?
ನಾವು ಆಲ್ಮೋಸ್ಟ್ ಹೆಣ್ಣಿನ ಕಡೆ.
ಮತ್ತೆ ಗಿಫ್ಟ್?
ಆಲ್ರೆಡಿ ರೆಡಿ ಇದೆ. This is gift. ಹೆಂಗೆ?
ಹ್ಮ್, ಹೋಗ್ಬಾ.
ಸರಿ, ಬಾಯ್.
ಬಾಯ್.
A few moments later.
ಯಾಕೆ, ಏನಾಯ್ತು? ಮದ್ವೆಗೆ ಹೋಗ್ಲಿಲ್ವಾ?
ಮದುವೆನೇ ಕ್ಯಾನ್ಸಲ್ ಆತವ.
ಯಾಕೆ?
ಆ ಮದುವೆ ಕಾರ್ಡಲ್ಲಿ ಮಕ್ಕಳು ಕುಡುಕರಿಗೆ ಕಂಪಲ್ಸರಿ ಎಂಟ್ರಿ ಇಲ್ಲ ಅಂತ ಹಾಕ್ಬಿಟ್ಟಿದ್ರು, ಅದಕ್ಕೆ ಮದುವೆ ಕ್ಯಾನ್ಸಲ್ ಆತ.
ಅದಕ್ಕೂ ಕುಡುಕರಿಗೂ ಏನ್ ಸಂಬಂಧ?
ಅದು ಯಾಕಂದ್ರೆ ಈ ಮದುವೆ ಕಾರ್ಡಲ್ಲಿ ಕುಡುಕರು ಬರಬಾರ್ದು ಅಂತ ಹಾಕಿದ್ರಲ್ವಾ, ಮದುಮಗನ ದೊಡ್ಡ ಕುಡುಕ ಅಂತ, ಅದಕ್ಕೆ ಮದುವೆಗೆ ಬರಲಿಲ್ಲ ಅವನು.
ಹ್ಮ್. ಮತ್ತೆ ಗಿಫ್ಟ್?
ಗಿಫ್ಟು ಇಲ್ಲ, ಗಿಫ್ಟ್ ಯಾರ ಕಡೆಗೋ ಬರು.
ಯಾರ ಕಡೆಗೋ?
ಹೇ, ಯಾರ ಕಡೆ ಅಂದೆ? ಎಣ್ಣೆ ಕಡೆನಾ ಗಂಡಿ ಕಡೆ? ಫಸ್ಟ್
ಹೆಣ್ಣಿನ ಕಡೆನಾ ಗಂಡಿನ ಕಡೆ?
ಸುರುಸೆ ಕಡೆದ ನಿಂಗೆ ರೆಡಿ ರೆಡಿಕಿ. ಯೋ, ಹೆಂಗೆ ನಾವು ಬಾಯ್ ಯಾರ್ ಕರಿ.